ويخشونه ولا يخشون يخشون الذي بالله حسيبا. ما كان محمد أبا الله العلي وكان خاتم النبي رجالكم ولكن رسول الله ولا.
Happy Independence Day. Independence Day is the national festival of India. We got freedom on this day. We remember our freedom fighters on this day. I am proud to be an Indian. I love my country very much. दिल हमारा एक है, एक ये हमारी जान। हिंदुस्तान हमारा है, जान लुटा देंगे वतन पर, हो जाएंगे कुर्बान। इसलिए हम, हम कहते हैं, मेरा भारत महान।
जरा इधर देख लो। मुस्तक भी अभी भी खड़े होते। जरा इधर देखो, चेहरा चेहरा जरा चेहरा इधर देख लो।
First P U C stage के पास आ जाए।
सर्टिफिकेट।
जाएगा। अंजुमन इत्तेहाद इस्लाम की कमेटी के जानिब से जो भी है। अब्दुल।
अल्लाह नज़र बद से बचाए, मेहनतों को कबूल फरमाए।
ಒಂದ್ ರೌಂಡ್ ನಿಂತ್ಕೊಬಿಡಿ, पीछे वाला खाली, पीछे वाला।
ನಿಮಿಷ ನಿಮಿಷ।
माइक ले लगा जाओ, बोलते बोलते।
और ऐसे ही हमारे कार खैर के लिए।
यहाँ देखो पूरे।
ಏನು ನಮ್ಮ ಧರ್ಮಗುರುಗಳು ಮತ್ತು ಎಲ್ಲ ವಕ್ಫ್ ಮಂಡಳಿಯ ಅಧ್ಯಕ್ಷರು, ವಕ್ಫ್ ಮಂಡಳಿಯ ಸದಸ್ಯರು, ನಮ್ಮ ವಕ್ಫ್ ಅಧಿಕಾರಿಗಳು, ನಮ್ಮ ಮೈಸೂರು ನಗರದ ಎಲ್ಲ ಭಾಗದ ವಿದ್ಯಾರ್ಥಿಗಳು ಮತ್ತು ನಮ್ಮ ಮಸೀದಿಯ ಎಲ್ಲ ಮುಖಂಡರು, ಆಮೇಲೆ ಒಕ್ಕ ಸಂಸ್ಥೆಯ ಅಧ್ಯಕ್ಷಗಳು, ಪದಾಧಿಕಾರಿಗಳ ಸಹಕಾರದಿಂದ ಇವತ್ತು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಮೌಲಾನಾ ಮುಫ್ತಿ ತಾಜುದ್ದೀನ್ ಸಾಬ್ ಅವರಿಂದ ನಾವು ಇವತ್ತು ಶುರು ಮಾಡಿ ಈ ಎಲ್ಲ ಮಕ್ಕಳು ಎಲ್ಲ ಭಾಗದಿಂದ ಬಂದಿದ್ದಾರೆ, ಮೈಸೂರ ನಗರದಿಂದ ಎಲ್ಲ ಮಕ್ಕಳು. ಈ ಮಕ್ಕಳು ಯಾರು ಅಂತ ಹೇಳಿದ್ರೆ ಈ ಬಾರಿ ಬಂದಂತ ಎಸ್ ಎಲ್ ಸಿ ಇಲ್ಲಿ ಒಳ್ಳೆ ರಿಸಲ್ಟ್ ಅನ್ನು ಪಡೆದು ಮುಂದಕ್ಕೆ ಕಾಲೇಜ್ ಹೋಗುವಂತ ಮಕ್ಕಳಿಗೆ ನಮ್ಮ ವಕ್ಫ್ ಮಂಡಳಿ ಕಡೆಯಿಂದ ಇವತ್ತು ಅವ್ರಿಗೆ ಸಹಾಯಧನವಾಗಿ ಒಂದು ಐದು ಸಾವಿರ ರೂಪಾಯಿ ನಮ್ಮ ವಕ್ಫ್ ಮಂಡಳಿಯಿಂದ ಕೊಡ್ತಾ ಇದೀವಿ. ಅದೇ ರೀತಿ ಅವ್ರಿಗೆ ಇವತ್ತು ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ಮುಂದಿನ ಭವಿಷ್ಯದಲ್ಲಿ ಈ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಇನ್ನೂ ವಿದ್ಯಾ ಅಭ್ಯಾಸವನ್ನು ಪಡೆದು ಒಳ್ಳೆ ಅಧಿಕಾರಿಗಳಾಗಿ ಸಮಾಜ ಸೇವೆ ಮಾಡ್ಬೇಕಂತೇಳಿ ಇವತ್ತು ಅವ್ರ ತಂದೆ ತಾಯಿಗಳಿಗೂ ಕರೆದಿ ನಮ್ಮ ವಕ್ಫ್ ಮಂಡಳಿಯ ಎಲ್ಲೆಲ್ಲಿ ನಮ್ಮ ಕಮಿಟಿಗಳ ಅಧ್ಯಕ್ಷರು ಅವರು ಅವ್ರಿಗೆಲ್ಲ ಕರೆದಿ ಇವತ್ತು ಒಳ್ಳೆ ಕಾರ್ಯಕ್ರಮ ಆಗಿದೆ. ಈ ಮಕ್ಕಳೆಲ್ಲ ತುಂಬಾ ಸಂತೋಷವಾಗಿ ಇವತ್ತು ಹೋಗೋರೆ. ಮುಂದಿನ ದಿನದಲ್ಲಿ ಒಳ್ಳೆ ಈ ಭಾರತದ ಒಳ್ಳೆ ಪ್ರಜೆಯಾಗಿ ಇವರ ಮುಂದಿನ ಜೀವನ ಒಳ್ಳೇದಾಗ್ಲಿ ಅಂತ ನಮ್ಮ ಧರ್ಮಗುರುಗಳೆಲ್ಲ ಆಶೀರ್ವಾದ ಮಾಡೋರೆ. ಅದೇ ರೀತಿ ಇವತ್ತು ಹಲವಾರು ಮುಖಂಡರುಗಳು. तालुक में इनका कुक्कूर करके गाँव है, कम घर सो वहाँ एक टैंक की जरूरत थी। से हमारे तरफ से, बाबूदा की तरफ से, बोर्ड के पैसे नहीं, हमारे पैसे ही है। बोर्ड किस मस्जिद वो आइंदा आने वाले दिना में उसका प्रोसीजर रहता।
ಇರಿ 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 ಹೇಳಿ.
ಟಿ ನರಸೀಪುರ ತಾಲೂಕು ತಲಕಾಡು ಹೋಬಳಿ ಮತ್ತು ಕುಕ್ಕೂರು ಗ್ರಾಮ ಬಿ ಶೆಟ್ಟಳ್ಳಿ ವಾಸವಾಗಿರೋ ನಮ್ಮ ಮಸೀದಿಗೆ ಅಜ್ಜು ಬ್ರದರ್ಸಿಂದ ನಮ್ಮ ಮಸೀದಿಗೆ ಒಂದು ಟ್ಯಾಂಕ್ ಲೀಕ್ ಆಯ್ತಿತ್ತು. ಅದಕ್ಕೋಸ್ಕರ ಒಂದು ಟ್ಯಾಂಕ್ ಅವ್ರ ಕಡೆಯಿಂದ ಕೊಡಿಸಿದ್ದಾರೆ. ಮತ್ತು ಮುಂದೆ ಬರೋ ದಿನಗಳಲ್ಲಿ ನಮ್ಮ ಮಸೀದಿಗೆ ಸಾಕಷ್ಟು ಸೌಲಭ್ಯಗಳನ್ನ ಕೊಡಿಸ್ತೀನಿ, ಮಾಡಿಕೊಡ್ತೀನಿ ಅಂತ ಅವ್ರ ಕಡೆಯಿಂದ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ.
ಸೌಲಭ್ಯ ಏನು ಸೌಲಭ್ಯ ಇದೆಯೋ ಎಲ್ಲ ಮಾಡ್ಕೊಡ್ತಾರೆ.
ಎಷ್ಟು ಲೀಟರ್ ಟ್ಯಾಂಕ್ ಇದು?
ಇದು ಸಾವಿರ ಲೀಟ್ರ್ ಸರ್, ಸಾವಿರ ಲೀಟ್ರ್ ಟ್ಯಾಂಕು.
ಸಾವಿರ ಲೀಟರ್. ನಿಮ್ಮ ಮಸೀದಿಯಲ್ಲಿ ಟ್ಯಾಂಕ್ ಪ್ರಾಬ್ಲಮ್ ಇತ್ತು, ನೀವು ಅಧ್ಯಕ್ಷರಿಗೆ ಹೇಳಿದ್ರಿ ನೀವು,
ಪ್ರಾಬ್ಲಮ್ ಇತ್ತು ಸರ್, ಲೀಕ್ ಇತ್ತು ಸರ್. ಹ್ಞೂ ಸರ್,
ಹೇಳಿದೆಲ್ಲ ನಾವೇ ಹೋಗಿದ್ದು ಅಲ್ಲಿಗೆ.
ಅದಕ್ಕೆ ಅವರು ವೈಯಕ್ತಿಕವಾಗಿ ಕೊಡುಗೆ ಕೊಟ್ಟಿರೋದು ಇದು.
ಇವರೇ ಅಲ್ಲಿಗೆ ಪ ಪ್ರವೇಶ ಮಾಡಿದರು ಸರ್. ಬಂದು ನೋಡ್ಕೊಂಡು ಎಲ್ಲ ಮೆನ್ಷನ್ ಮಾಡ್ಕೊಂಡು ಆಮೇಲಿಂದ ವೈಯಕ್ತಿಕವಾಗಿ ಬಂದಿದ್ದು ಸರ್.
ಇಲ್ಲ ಇಲ್ಲ, ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಕೊಟ್ಟಿರೋದು.
ಎಷ್ಟು ಖುಷಿ ಅನ್ನಿಸ್ತೈತಿ.
ಈಗ ನಮ್ಗೆ ತುಂಬ ಖುಷಿ ಸರ್. ಅಜ್ಜು ಬ್ರದರ್ಸ್ ಬಂದ ತಮ್ಮಿಂದ ನಮಗೊಂಥರ ಖುಷಿನೇ ಅನ್ನಿಸ್ತಾ ಇದೆ. ಬತ್ತವ್ರೆ, ಎಲ್ಲ ಮೆನ್ಷನ್ ಮಾಡ್ಕೊಂಡು ಹೋಯ್ತವ್ರೆ, ಸಮಸ್ಯೆ ಸಮಸ್ಯೆಗಳು ಕೇಳ್ತವ್ರೆ ಮತ್ತು ಸೌಲಭ್ಯಗಳನ್ನೂ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತವ್ರೆ ಸರ್. ಮಾಡು ಮಾಡ್ತಾರಂತ ನಮಗೆ.
ಬೇರೆ ಯಾರು ಅಲ್ಲಿ ಬಂದು ಈ ಗಂಟ ವಿಸಿಟ್ ಮಾಡಿರಲಿಲ್ಲ.
ಟಿ ನರಸೀಪುರ ತಾಲೂಕು ತಲಕಾಡು ಹೋಬಳಿ ಬಿ ಶೆಟ್ಟಳ್ಳಿ ಗ್ರಾಮ ಕುಕ್ಕೂರು, ಅಲ್ಲಿ ಜಾಮಿಯಾ ಮಸೀದಿ. ಅಲ್ಲಿ ಮಸೀದಿ ತುಂಬ ಸ್ವಲ್ಪ ಕೆಲಸ ಕಾರ್ಯಗಳಿಲ್ಲದೆ ಸ್ವಲ್ಪ ಇದಾಗಿತ್ತು, ತಾರಸಿ ಎಲ್ಲ ಲೀಕೇಜ್ ಆಗಿತ್ತು. ಇವರು ಅಜ್ಜು ಬ್ರದರ್ಸ್ ಕಡೆಯಿಂದ ಇವ್ರು ಬಂದು ಎಲ್ಲ ನೋಡಿ ಪರಿಶೀಲನೆ ಮಾಡಿ ಮಸೀದಿಗೆ ಏನೇನು ಸೌಲಭ್ಯಗಳು ಬೇಕು, ಏನೇನು ಕಮ್ಮಿ ಇದೆ ಅದನ್ನೆಲ್ಲ ನೋಡಿ ಎಲ್ಲನೂ ಒಂದು ಪಟ್ಟಿ ಮಾಡಿ ನಾವು ಒಂದು ಲಿ ಅರ್ಜಿಯನ್ನು ಕೊಟ್ಟಿದ್ದೇವೆ. ಅರ್ಜಿ ಮುಖಾಂತರ ಇವರು ಬಂದು ಅಲ್ಲಿ ತಲಕಾಡಲ್ಲಿ ಮಸೀದಿಲಿ ಬಂದು ಎಲ್ಲ ನೋಡಿದಾಗ ಮೇನು ಟ್ಯಾಂಕ್ದು ಭಾಳ ಫಾಲ್ಟಿತ್ತು. ಇದು ಒಡೆದೋಗಿ ಇದರಿಂದ ನೀರು ಎಲ್ಲ ತಾರಸಿ ಮೇಲೆಲ್ಲ ಹೋಗ್ತಾಯಿತ್ತು. ಅದಕ್ಕೆ ಫಸ್ಟು ಇದು ನಮ್ಮ ಕಡೆಯಿಂದ ಇದು ಹಾಕ್ಸಿ, ನಾನು ಬನ್ನಿ ಕೊಡಿಸ್ತೀನಿ, ಇದು ನಮ್ಮ ಕಡೆಯಿಂದ ಇದು ಹಾಕಿ ಮಸೀದಿಗೆ ವೈಯಕ್ತಿಕವಾಗಿ ಇವರು ಕೊಡ್ತಾ ಇರೋದು ಇದು.
ವೈಯಕ್ತಿಕವಾಗಿ
ಇನ್ನು ಏನಿದೆ ಮಸೀದಿ ದುರಸ್ತಿ ಆಗಿರೋದ್ರಿಂದ ಮುಂದಿನ ಕೆಲಸಗಳು ಏನಾಗಬೇಕು ಅದನ್ನೆಲ್ಲ ಸರ್ಕಾರ ವತಿಯಿಂದ ನಾನು ನಿಂತು ಏನೇನು ಬೇಕು ಎಲ್ಲ ಸೌಲಭ್ಯಗಳನ್ನು ನಿಮಗೆ ತಲುಪಿಸ್ತೀನಿ ಅಂತ ಎಲ್ಲ ಒಂದು ಆಶ್ವಾಸನೆ ಕೊಟ್ಟು ನಮಗೆ ಹೇಳಿದ್ದಾರೆ. ಹೇಳಿದ ತಕ್ಕ ಖಂಡಿತ ಮಾಡ್ತಾ ಇದ್ದಾರೆ. ನಮಗೂ ಭಾಳ ಖುಷಿ ಆಯಿತು ಸರ್. ಇಲ್ಲಿವರೆಗೆ ಯಾರು ವಕ್ಫ್ ಬೋರ್ಡ್ ಮೆಂಬರ್ಗಳಾಗಲಿ ಯಾರೂ ಆಗಲಿ ಇಲ್ಲಿವರೆಗೆ ಬಂದಿರಲಿಲ್ಲ. ಇವರು ಬಂದು ಎಲ್ಲ ವಿಸಿಟ್ ಮಾಡಿ ನೋಡಿ ಏನು ಬೇಕು ಸೌಲಭ್ಯಗಳನ್ನೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳೋರು.
ಅಲ್ಲ, ಇಷ್ಟು ದಿನ ಸ- ಸರ್ಕಾರಿ ಸೌಲಭ್ಯ ಸಿಕ್ಕಿರ್ಲಿಲ್ವಾ ಆ ಜನಕ್ಕೆ? ಸಿಕ್ಕಿದೆ ಸರ್.
ಸರ್ಕಾರಿ ಸೌಲಭ್ಯ ಸಿಕ್ಕಿತ್ತು ಸರ್, ಇಲ್ಲ ಅಂತಲ್ಲ. ಬಟ್ ಏನು ಅಂತಂದರೆ ಒಂದು ಸ್ವಲ್ಪ ಜನ ಕಮ್ಮಿ ಇರೋದ್ರಿಂದ ಅಲ್ಲಿ ವಿಸಿಟ್ ಮಾಡಿರಲಿಲ್ಲ.
ಇದು ಒಂದು ಇದಿಸ್ ಅವರು.
ಈಗ ಗುರುಗಳಿಗೆ ಏನು ಸಂಬಳ ಬರ್ತಿದೆ ಅದು ಬರ್ತಾ ಇದೆ, ಅದು ಬಿಟ್ಟರೆ ಬೇರೆ ಏನೂ ಬರ್ತಾ ಇರಲಿಲ್ಲ. ಅಲ್ಲಿ ಮನೆ ಕಮ್ಮಿ ಇರೋದ್ರಿಂದ ನಾವೇ ಉಲ್ಟಾ ಕೈನಿಂದ ಸಾವಿರ ರೂಪಾಯಿ ಎಕ್ಸ್ಟ್ರಾ ತೆಗೆದು ತಿಂಗ ತಿಂಗ ಗುರುಗಳಿಗೆ ಏನು ಕೊಡಬೇಕು ತಿಂಗ ಸಂಬಳ ಇದ್ರ ಜೊತೆ ಸೇರಿ ಕೊಡ್ತಾಯಿದ್ವು ನಾವು. ಇದು ಇನ್ನೂ ಮುಂದೆ ಹೆಚ್ಚಿನ ಕೆಲಸ ಮಾಡೋಕ್ಕೆ ಸಾಧ್ಯವಿಲ್ಲ ಅಲ್ಲಿ, ಯಾಕಂದರೆ ಕಮ್ಮಿ ಜನ ಇರೋದ್ರಿಂದ ಭಾಳ ಹಿಂಸೆ ಆಯ್ತಿತ್ತು. ಇವಾಗ ಇವ್ರು ಬಂದವರೇ ಕೆಲಸ ಆಯ್ತದೆ ಅನ್ನೋದು ನಮಗೊಂದು ಭರವಸೆ ಇದೆ. ಒಂದು ಕೆಲಸ ಮಾಡಿಕೊಡ್ತಾರೆ sir.
ಒಂದು ಫೋಟೋ ತಗೊಳ್ಳೋಣ.
Thank you.
Nandini, Bharat News T V, Mysuru.